ಇದು ಆ್ಯಕ್ಚುಲಿ ಎಲ್ಲ ಕನ್ನಡ ಜನತೆಗೆ ನಮಸ್ಕಾರಗಳು. ಇದು ನನ್ನ ನಾಲ್ಕನೇ ಸಿನಿಮಾ. ಇದು ಲಾಸ್ಟ್ ಕರ್ಕಿ ಟ್ವೆಂಟಿ ಫೈವ್ ಡೇಸ್ ಆಚರಣೆ ಮಾಡಿದ್ವಿ. ಅದಾದಮೇಲೆ ಈ ಸಿನಿಮಾಗೆ ತುಂಬ ವೇಟ್ ಮಾಡ್ತಾ ಇದ್ದೆ ನಾನು. ಆ, ರಾ- ಒಂದು ಹೈ ಎಕ್ಸ್ಪೆಕ್ಟೇಷನ್ ಇತ್ತು ಈ ಸಿನಿಮಾಲಿ. ಆ ರೀತಿಯಲ್ಲಿ ನೋಡಿದ್ರೆ ಸಿನಿಮಾ ಆ್ಯಕ್ಚುಲಿ ಒಳ್ಳೆ ಎಡಿಟಿಂಗು, ಕಟ್ಸು, ಅಂದರೆ ಒಂದು ಒಳ್ಳೆ ಡೈರೆಕ್ಷನ್, ಆಮೇಲೆ ಒಬ್ಬೊಬ್ಬರು ಆರ್ಟಿಸ್ಟ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಇಂಥ ಸಿನಿಮಾಗಳು ಬಂದು ತುಂಬ ದಿನ ಆಯಿತು. ಅಂದರೆ ಒಂದು ಅಮಾಯಕ ಒಂದು ಅವರು ಅವನ ಕನಸಿನ ಹೀರೋನ ಹೀರೋಯಿನ್ನ ಕರ್ಕೊಂಡೋಗಿ ಇಟ್ಕೆ ಗೂಡಲ್ಲಿ ಇಕ್ಕೋದು, ಆ ಇಟ್ಕೆ ಗೂಡನ್ನ ಗೊತ್ತಿಲ್ಲದೆ ಅದನ್ನ ಫೈರ್ ಮಾಡೋದಲ್ಲ, ಅಂದರೆ ಇದೆಲ್ಲ ನಡೀತಿದೆ.
Village feeling. ಕ್ಲೈಮ್ಯಾಕ್ಸ್ ಬೇರೆ ಥರ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು ಜನ ಕುತ್ಕೊಂಡು.
ಹಾ ಹೌದೌದು ಹೌದೌದು
ಇಡೀ ಗುಡಿ ಬೆಂಕಿ ಬಿದ್ದಾಗ ಹೀರೋನೋ ಬಿದ್ಬಿಡ್ತಾನೆ ಏನೋ, ಹೀರೋಯಿನ್ ಸತ್ತೋದ್ಲು ಅನ್ನೋ ಫೀಲಿಂಗ್ ಅಲ್ಲಿ ಅಂತ.
ಈ ತುಂಬಾ ಫೀಲಿಂಗ್ ಅಲ್ಲಿ ಬರುತ್ತೆ. ಆದ್ರೆ ಈ ಆ, ಫ- ಆ, ಬೆಂಕಿ ಇಟ್ಟವ್ರು ಬಂದು ಸಿನಿಮಾ ಅವ್ರು ಯಾರು ಇಲ್ಲ ನೋಡಿ, ಹೀರೋ ಕ್ಯಾರೆಕ್ಟರ್ಸ್ ಇಲ್ಲ.
ಹೌದು.
ಅಲ್ಲಿ ಡೈರೆಕ್ಷನ್ ನಿಂತ್ಕೊಂತಾರೆ. ಏನಕ್ಕಂದ್ರೆ ಎಲ್ಲ ಡೈರೆಕ್ಷನ್ ಏನ್ ಮಾಡ್ತಾರೆ, ಯಾರೋ ಒಂದು ಕ್ಯಾರೆಕ್ಟರ್ ಇಟ್ಬಿಡ್ತಾರೆ. ಬಟ್ ಇದರಲ್ಲಿ ಅಲ್ಲಿ ಕೆಲಸ ಮಾಡೋರು ಇಟ್ಬಿಡ್ತಾರಲ್ಲ, ಅದೊಂದು ಸ್ಪೆಷಲ್ ಆಗಿ ನೋಡ್ಬೇಕಾಗಿರೋದೊಂದು ಇದು. ಅದೇ ನಾನೇನು ಹೇಳ್ತೀನಿ ಅಂದ್ರೆ, ಎಲ್ಲ ಪ್ರೇಕ್ಷಕರಿಗೆ ಬಂದು ನೋಡಿ, ಒಳ್ಳೆ ಸಿನಿಮಾ ಇದು. ಅಂದ್ರೆ ಡಿಫರೆಂಟ್ ಕ್ಯಾರೆಕ್ಟರ್ಸು, ಒಂದು ಹೀರೋ ಆಗಿ, ಒಂದು ಡೈರೆಕ್ಟರ್ ಆಗಿ, ಒಂದು ಪ್ರೊಡಕ್ಷನ್ ಆಗಿ, ಆ, ನಮ್ಮ ಹೀರೋಯಿನು, ನಮ್ಮ ಡೈರೆಕ್ಟ್ರು, ಅದು ರಣಧೀರ್ ಅವ್ರ ಹೀರೋ ತುಂಬ ಶ್ರಮ ಪಟ್ಟಿದ್ದಾರೆ. ಸೊ it's easy ಇಲ್ಲ ಇವಾಗ ಈ ಕಾಲದಲ್ಲಿ ಡೈರೆಕ್ಷನು ಮಾಡಬೇಕು, ಸಿನಿಮಾನು ಮಾಡಬೇಕು. ಆಮೇಲೆ ಅದ್ಭುತವಾದ ಮ್ಯೂಸಿಕ್ ಕೊಟ್ಟಿದ್ದಾರೆ, ಎಲ್ಲ ಸಾಂಗ್ಸ್ ಚೆನ್ನಾಗಿದೆ. ಲೂಸ್ ಮಾಧವ್ ಅವರು ಇದ್ದಾರೆ, ಲೂಸ್ ಮಾಧವ್ ಅವರು ಇದ್ದಾರೆ. ಅವರು ಅವರು ಪಾಪ ಬಂದು ಫ್ರೀಯಾಗಿ ಮಾಡಿಕೊಟ್ರು ನಮಗೆ, ಅಂದರೆ ಸಿನಿಮಾ ಚೆನ್ನಾಗಿ ಗೆಲ್ಲಿ ಅಂತ. ಸೊ ಇಂಥ ಒಬ್ಬೊಬ್ಬರು ನಮಗೆ ಸಪೋರ್ಟ್ ಮಾಡಿ ಸಿನಿಮಾನ ಗೆ- ನನ್ನ ಒಂದು ಏನಂದ್ರೆ, ನಾನು ಇದು ನನ್ನ ನಾಲ್ಕನೇ ಸಿನಿಮಾ ಆದ್ರೂ ಒಂದು ಹೊಸ ಫೀಲ್ ಬರುತ್ತೆ ನನಗೆ. ಅಂದರೆ ನಾನು ಚೆನ್ನಾಗಿ ಮಾಡಿದ್ದೀನಿ, ನನ್ನ ಜೊತೆಲಿರೋ ಕ್ಯಾರೆಕ್ಟರ್ ಚೆನ್ನಾಗಿ ಮಾಡಿ ನಾನು ನನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಡೈರೆಕ್ಟ್ರು, ಅದಕ್ಕೂ ಖುಷಿ ಪಡಬೇಕು. ಸೊ ಜನ ನಾನು ಏನು ಕೇಳ್ಕೊಂತೀನಿ ಅಂದರೆ, ಎಲ್ಲರೂ ಬಂದು ಸಿನಿಮಾ ನೋಡಿ, ಆ, ಹೊಸ ಆರ್ಟಿಸ್ಟ್ಗಳು ಅಂತ.
ಜನ ಸಿನಿಮಾ ನೋಡಿ ಥಿಯೇಟರಿಂದ ಹೊರಗೆ ಹೋಗ್ಬೇಕಾದ್ರೆ ಏನು ತಲೆಯಲ್ಲಿ ಇಟ್ಕೊಂಡು ಹೋಗ್ತಾರೆ?
ಹ್ಞೂ ಸರ್, ಅವರು ಏನಂದ್ರೆ ಇನ್ನೂ ಲವ್ಗೆಲ್ಲ ಒಂದು ಒಂದು ಮಹತ್ವ ಇದೆ.
ಪವಿತ್ರವಾದ ಲವ್.
ಹೌದೌದು, ಪವಿತ್ರವಾದ ಲವ್ಕ್ಕಿಂತ ಲವ್ ಅದು ಉದ್ಭುತ ಆಗುತ್ತೆ. ಅದು ಆ ಥರ ಒಂದು ನೋಡ್ಬೇಕಂದ್ರೆ ಇಲ್ಲಿ ಒಬ್ಬ ಹೀರೋ ಒಂದು ಯಾರು ಇಲ್ಲದೆ ಬಲಿತಾನೆ, ಒಂದು ದೇವತೆನ ಕಲ್ಪನೆ ಮಾಡ್ಕೊಂತಾನೆ. ಆ ಥರ ಇರುವಾಗ ಈ ಥರ ಒಂದು ನಡೀತಾ ಇನ್ನೂ ಇದೆ. ಅದನ್ನ ಡೈರೆಕ್ಟರು ಮತ್ತೆ ನಮ್ಮ ಹೀರೋಯಿನ್ ಎಲ್ಲ ಚೆನ್ನಾಗಿ ತೋರಿಸಿದ್ದಾರೆ. ದಯವಿಟ್ಟು ಎಲ್ಲರೂ ನಾನು ಕೇಳ್ಕೊಳ್ಳೋದೇನೆಂದ್ರೆ, ದಯವಿಟ್ಟು ಬಂದು ಸಿನಿಮಾ ನೋಡಿ. ಒಳ್ಳೆ ಸಿನಿಮಾ ರಾಜಾರಾಣಿ, ಇಟ್ಕೆ ಊರಲ್ಲಿ ರಾಜಾರಾಣಿ. ದಯವಿಟ್ಟು ಬಂದು ನೋಡಿ, ಸಪೋರ್ಟ್ ಮಾಡಿ. ಜೈ ಕರ್ನಾಟಕ, ಕರ್ನಾಟಕ ಮಾತೆಗೆ ಜೈ, ಜೈ ಹಿಂದ್, ಜೈ ಭಾರತ್ ಮಾತಾ ಕಿ. Thank you very much. ನಿಮ್ಮ ಪ್ರೀತಿಯ ಜೀವ.
ಹಾಂ, ನಾನು ಹೇಳಿದ್ದೀನಿ, ಕೇಳಿದೆ ತಾನೆ?
ಬಾ ಬಾರ, ನೀನು ಡೈಲಾಗ್ ಹೊಡಿತಾನೆ ಅಂತ ನಮ್ಮ ಹುಡುಗ ನಮ್ಮ ಸಿನಿಮಾ ಬಗ್ಗೆ.
ಥಿಯೇಟರ್ ಸ್ಟಾರ್ಟ್ ಆಗ್ಬೇಕಾದ್ರೆ ಹೇಳಿದ್ದೀನಿ.
ರಣಧೀರಣ್ಣ ಬನ್ನಿ, ಬಾಣ.
ಬನ್ನಿ ರಣಧೀರವರ.
ಬನ್ನಿ, ಮುಂದೆ ಬನ್ನಿ ಅಣ್ಣ, ಹೇಳಿ ಹೇಳಿ.
ಇವರು ನಮ್ಮ ಹರ್ಷ, ನಮ್ಮ ಸರ್.
ಬಾಣ ರಣಧೀರಣ್ಣ ತುಂಬ ಡೈಲಾಗ್ಸ್ಗಳಿದ್ರಲ್ಲಿ ಸಿನಿಮಾ ನೋಡೋದು ಸಾರ್ಗೆ ಸಪೋರ್ಟ್ ಮಾಡಿ.
ಬನ್ನಿ ಅಣ್ಣ, ಬನ್ನಿ ಬನ್ನಿ ಅಣ್ಣ, ನಮ್ಮ ಬಾಸ್ ಬನ್ನಿ.
ಹಾಗಾಗಿ ಜೀವನದ ಬಗ್ಗೆ, ರಣಧೀರ ವಿಜಯಣ್ಣನ ಬಗ್ಗೆ, ರಾಜ ರಾಣಿ ಕಾನ್ಸೆಪ್ಟ್ ಬಗ್ಗೆ ಅವ್ನು ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ನೋಡ್ರಿ, ರಾಜ ರಾಣಿನ ಜೀವಕ್ಕಿಂತ ಜೀವನ ಮುಖ್ಯ ಅಂತಾರೆ, ಪ್ರೀತಿಗಿಂತ ಪ್ರೀತಿಸೋರ್ ಮುಖ್ಯ ಅಂತಾರೆ. ರಾಜ ರಾಣಿನ ಎಲ್ಲಾ ಹುಡುಗರ ತರ ಆಕಾಶದಷ್ಟು ಇಷ್ಟಪಡ್ತೀನಿ, ಆ ಬೆಟ್ಟದಷ್ಟು ಪ್ರೀತಿಸಿ ಅಂತ ಇವರು ಆ ತಾಯಣ್ಣಗೂ ಸುಳ್ಳು ಹೇಳ್ತಿಲ್ಲ. ಆ ಪುಟ್ಟ ಹೃದಯ ಎಷ್ಟಿದೆಯೋ ಅದ್ರಲ್ಲಿ ಎಷ್ಟು ಪ್ರೀತಿ ಇಡಿಸುತ್ತೋ ಅಷ್ಟು ಮಾತ್ರ ಪ್ರೀತಿಸ್ತಾರೆ. ದಿನ ಇವ್ರನ್ನ ಕದ್ದು ಕದ್ದು ನೋಡಿ ಎಂಡಾಗ್ದಷ್ಟು ಕನ್ಸ್ಗಳನ್ನ ಕಂಡು ಕನ್ಸ್ಗಳ ಮೇಲೆ ಮನಸ್ಸನ್ನ ಪುಟ್ಟದಾದ ಮನೆ ಕಟ್ಟಿ ಆಟನ ಲಿಸ್ಟ್ ಅಲ್ಲಿ ರಾಜ ರಾಣಿನ ಕಂಪ್ಲೀಟ್ ಗೆ ಮನ್ಸಲ್ಲಿ ಕೂರಿಸ್ಬಿಟ್ಟಿದ್ದಾರೆ ರೀ. ಸಾವೇ ಇಲ್ದೆ ಬದುಕೋದಕ್ಕೆ ಸಾವೇ ಇಲ್ದೆ ಬದುಕೋದಕ್ಕೆ ರಾಜಂಗೆ ರಾಣಿಗೆ ತುಂಬಾ ಆಸೆ ಕಂಡ್ರಿ.
ಈ ಕಡೆ ಈ ಕಡೆ
ಆದ್ರೆ ಅದು ಈ ಭೂಮಿ ಮೇಲೆಲ್ಲ ಅವ್ರು ಕಾಡ್ತಿರ್ತಾರೆ ಗೊತ್ತಾ, ಆ ಪ್ರತಿ ನೆನಪು ಅನ್ಸ್ ಕನ್ಸ್ಗಳೆಲ್ಲ. ಇಷ್ಟಕ್ಕೂ ಅವ್ರು ಯಾರೋ ಇವ್ರು ಯಾರೋ, ಯಾಕೆ ರಾಜ ರಾಣಿನ ಅಷ್ಟು ಪ್ರೀತಿಸ್ತಾರೆ ಅಂತ ಯೋಚನೆ ಮಾಡ್ತಿದ್ದೀರಾ ರೀ? ಒಂದು ಗಂಡು ಒಂದು ಹೆಣ್ಣಿಗಿರೋ ವ್ಯತ್ಯಾಸ ಏನ್ ಗೊತ್ತಂದ್ರೆ, ಪ್ರೀತಿ ಅನ್ನೋ ವಿಷಯ ಬಂದಾಗ ಹೆಣ್ಮಕ್ಳು ಬದುಕನ್ನ ಪ್ರೀತಿಸ್ತಾರೆ, ಹೆಣ್ಮಕ್ಳು ಪ್ರೀತಿನ ಪ್ರೀತಿಸ್ತಾರೆ. ಆದ್ರೆ ರಾಜನ್ ತರ ಗಂಡ್ಮಕ್ಳು ಆ ಪ್ರೀತಿನ ಬದುಕಿಸ್ತಾರೆ ಬದುಕಿಸ್ತಾರೆ. ರಾಜ ರಾಣಿ ಬದುಕಲೇಬೇಕು, ಇಟ್ಕೆ ಗೂಡ ರಾಜ ರಾಣಿ ಫೇಮಸ್ ಆಗ್ಬೇಕು. ಆ ಪ್ರೀತಿ ಯಾವತ್ತು ಗೋಲ್ಡನ್ ಆಗಿರ್ತಾರೆ, ಎಲ್ಲಾರ ಮನ್ಸಲ್ಲೂ ಪ್ರೀತಿಯಿಂದ ನೆಲೆ ಆಗ್ಬೇಕು, ಸ್ವಚ್ಛವಾಗಿರ್ಬೇಕು, ಕ್ಷೇಮ ಆಗಿರ್ಬೇಕು. Thank you, thank you so much.
Thank you. Okay, ರೆಡಿನಾ ಸರ್? ಮೊದಲ ಪ್ರಯತ್ನ ನಿರ್ದೇಶಕರಾಗಿ ನಾಯಕರಾಗಿ ಸಾಕಷ್ಟು ಕಷ್ಟದಿರುತ್ತೆ.
ಹೌದು ಸರ್.
ಯಾಕಂದರೆ ಶೂಟ್ಗಳಲ್ಲಿ ಶಾರ್ಟ್ಗಳನ್ನ ನೋಡ್ತಾ ಇದ್ವಿ ಸಿನಿಮಾದಲ್ಲಿ.
ಓಕೆ, ಹಾಂ ಸರ್,
ಆ ಶಾರ್ಟ್ಗಳು ಒಂದೊಂದು ಶಾರ್ಟ್ಗೆ ನಾಲ್ಕು ನಾಲ್ಕು ಕಡೆಯಿಂದ ಕ್ಯಾಮ್ರಾ ತಿರುಗಿಸಿದ್ದಾರೆ. ನಾನೇ ಯೋಚನೆ ಮಾಡಿದೆ ಇಷ್ಟು ಯಾಕೆ ರಿಸ್ಕ್ ತೊಗೊಬೇಕಾಗಿತ್ತು ಅಂತ.
ಹೌದು ಸರ್.
ಹೇಗೆ ಅನಿಸ್ತು
ಸಿನಿಮಾನ ಸಿನಿಮಾ ಸಿನಿಮಾ ಥರ ಮಾಡ್ಬೇಕು ನಾವು. ನಾವು ಸಿ ಇಷ್ಟು ರಿಚಾಗಿ ಬರೋಕ್ಕೆ ಎಲ್ಲರೂ ಸಪೋರ್ಟ್ ಇದೆ, ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ರಾಜ ರಾಣಿ ಅನ್ನೋದು ಇವತ್ತು ಎಲ್ಲ ಕಡೆ ಬಿಡುಗಡೆ ಆಗ್ತಿದೆ, ಅದ್ದೂರಿಯಾಗಿ ಸಿನಿಮಾ ಮೂಡಿ ಬಂದಿದೆ. ಎಲ್ಲರೂ ಕರ್ನಾಟಕ ಜನತೆ ನಮ್ಮ ಹೊಸಬರನ್ನ ಬೆಳೆಸಿ ಆರೈಸಿ ಉಳಿಸಿ ಅಂತ ಕೇಳ್ತೀವಿ ಸರ್.
ಸರ್? ಹೇಗಿತ್ತು ಅಂತ ಹಳ್ಳಿಗಾಡುಗಳಲ್ಲಿ ನೀವು ಶೂಟ್ ಮಾಡ್ಬೇಕಾದ್ರೆ ಎಲ್ಲರನ್ನೂ ನೀವು ಆ ಆರ್ಟಿಸ್ಟ್ಗಳನ್ನೇ ಕರ್ಕೊಂಡು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹಾಂ
ಸುತ್ತಮುತ್ತ ಇರೋರನ್ನು ಕನ್ವಿನ್ಸ್ ಮಾಡ್ಕೊಂಡು ಸರ್ ಹೇಳ್ದಂಗೆ ಬೆಂಕಿ ಹಚ್ಚೋರು ಕೂಡ ಅಲ್ಲಿ ಕೆಲಸ ಮಾಡೋರೆ, ಕೆಲವೊಬ್ರು ಓಡಾಡೋರು ಕೂಡ ಮಾತಾಡೋರು ಕೂಡ ಅವರೆಲ್ಲ ಇರ್ಬೇಕಾದ್ರೆ ಅವ್ರ ಥರ ಅವ್ರ ಹತ್ರ ಅನುಭವ ಹೇಗಿತ್ತು?
ಹಾಂ ಹೌದು ಸರ್. ಹಾಂ ಸೊ ತುಂಬ ಹೊಸ್ದಾಗಿತ್ತು, ಸ್ವಲ್ಪ ಕಷ್ಟವಾಗಿದ್ರು ಚೆನ್ನಾಗಿ. ಈ ಸ್ಕ್ರೀನ್ ಮೇಲೆ ಬಂದಾಗ ಅದೆಲ್ಲ ಏನು ಗೊತ್ತೇ ಆಗಲ್ಲ, ಅಷ್ಟು ಕಷ್ಟ ಬ ಎಷ್ಟು ಕಷ್ಟಪಟ್ಟು ಮಾಡಿದ್ದು ಅವಾಗೆಲ್ಲ. ಸ್ಕ್ರೀನ್ ಮೇಲೆ ನೋಡೋಕೆ ನಾವೇನ ಮಾಡಿದ್ದು ಅಂತ ಹಂಗೆ ಅನಿಸುತ್ತೆ ನಮಗೆ. ಬಟ್ ತುಂಬ ಕಷ್ಟ ಆಗಿದೆ. ಬಟ್ ಎಲ್ಲರೂ ಸಪೋರ್ಟ್ ಮಾಡಿದಾರಲ್ಲ ಟೀಮಲ್ಲಿ, ಈ ಆಮೇಲೆ ಪ್ರೊಡ ಇದರಲ್ಲಿ ಎಲ್ಲ ಟೆಕ್ನಿಷಿಯನ್ ಎಲ್ಲ ಸಪೋರ್ಟ್ ಮಾಡ್ಕೊಂಡು ಈ ರೇಂಜಿಗೆ ಸಿನಿಮಾ ಬಂದಿದೆ ಸರ್.
ಸೊ ಸಿನಿಮಾ ಕ್ಲೈಮ್ಯಾಕ್ಸ್ ಆಗೋ ಒಂದು ಹತ್ತು ಹನ್ನೆರಡು ನಿಮಿಷದ ಮುಂಚೆ ತನಕ ಅವ್ರು ರಾಹುಲ್ ರಾಹುಲ್ ಅಂತಿರ್ತಾರೆ, ಆಮೇಲೆ ರಾಜ ರಾಜ ಟರ್ನ್ ಆಗ್ಬಿಡ್ತಾರೆ.
ಹ್ಞೂ ಹಾಂ ಹಾಂ
ಹೆಂಗಾಯ್ತು ಅಂತ
ಅದು ಜನ ಹೇಳ.
ಸರ್, ಅದು ಜನ ಹೇಳ್ಬೇಕು ಸರ್. ನಮ್ಮ ಪ್ರಯತ್ನ ಮಾಡಿದ್ದೀವಿ, ಅದು ಜನ ಹೇಳ್ಬೇಕು ಹೆಂಗೆ ಏನು ಅಂತ ಸರ್.
ಕೊನೆಗೂ ರಾಣಿ ಒಪ್ಕೊಂಡ್ಲು ಪ್ರೀತಿಯಿಂದ, ರಾಜನ್ನ ಒಪ್ಕೊಂಡ್ಲು ಅಂತ.
ಒಂದು ನಿರ್ಮಲ ಪ್ರೀತಿನ ಈ ಸಿನಿಮಾದಲ್ಲಿ ತೋರ್ಸೋಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟಿದ್ದೀರ.
ಹೌದು ಸರ್, ಹೌದು
ಪ್ರೀತಿನೂ ಬೇರೆ ಕಡೆಯೇ ಇದೆ, ಆದರೆ ನಿಮ್ಮದು ನಿರ್ಮಲ ಪ್ರೀತಿ ನಿಮ್ಮ ಕ್ಯಾರೆಕ್ಟರ್ದು ಅಂತ.
ಹೌದು.
ಸೊ ಜನ ಈಗ ಬಂದ್ಬಿಟ್ಟು ಏನು ತಲೆಯಲ್ಲಿ ಇಟ್ಕೊಂಡು ಹೊರಗೆ ಬರ್ತಾರೆ ಥಿಯೇಟ್ರಿಂದ ಅಂತ.
ಇದೊಂದು ಒಂದು ಮುಗ್ಧ ವ್ಯಕ್ತಿ ಒಂದು ಪ ಅವ್ರ ಪ್ರೀತಿ ಹೆಂಗಿರುತ್ತೆ ಅನ್ನೋದು ಇದು ನೋಟ್ಸ್ಕೊಟ್ಟಿದ್ದೀವಿ. ಅವ್ರ ಲವ್ ಎಲ್ಲರೂ ಮಾಡ್ತಾರೆ, ಇದು ಒಂಥರ ಡಿಫ್ರೆಂಟ್ ಲವ್. ಮುಗ್ಧನು ಮುಗ್ಧನ ಮನಸ್ಸಲ್ಲಿ ಏನು ಥರ ಪ್ರೀತಿ ಇರುತ್ತೋ ಅದನ್ನು ನೀವು ನೋಡಿಸ್ತಾ ಇರೋದು ಈ ಕ್ಯಾರೆಕ್ಟರ್.
ಇಲ್ಲ, ಸಿನಿಮಾ ಕತೆ ಬರಿಬೇಕಾದ್ರೆ ಮಾನಸ ಸರೋವರ, ಆಮೇಲೆ ಬಂಧನ, ಆ ಥರದ ತಲೆಯಲ್ಲಿ ಹಿಡ್ಕೊಂಡು ಬರ್ದಿದ್ರು.
ಹ್ಞೂ ಹ್ಞೂ
ಅದೇ ಕಡೆ ಕ್ಲೈಮ್ಯಾಕ್ಸ್ ಹೀರೋ ಸತ್ತೋಗ್ತಾನೆ.
ಇಲ್ಲ ಇಲ್ಲ ಸರ್, ಅದೆಲ್ಲ ಏನು ಇಟ್ಕೊಂಡಿಲ್ಲ sir.
Okay, thank you sir.
Thank you sir.
Madam
ನಮಸ್ತೆ ಸರ್.
ಒಂದು ನಿಮಿಷ.
ಬನ್ನಿ ಪ್ರಕಾಶ್, ಬನ್ನಿ ಮೇಡಮ್.
ಬಾ ಬಾ ಬಾ.
ಮುಂದೆ ಬನ್ನಿ ಬನ್ನಿ ಮುಂದೆ ಬನ್ನಿ ಮುಂದೆ
ಓಕೆ ಓಕೆ ಮೇಡಮ್, ನನಗೆ ಮೊದಲ ಪ್ರದರ್ಶನ ಪ್ರೇಕ್ಷಕರ ಜೊತೆ ಕೂತ್ಕೊಂಡು ನಿಮ್ಮ ಸಿನಿಮಾನ ನೀವು ನಾಯಕ ನಟಿಯಾಗಿ ಬೆಳ್ಳಿ ತೆರೆ ಮೇಲೆ ನೋಡಿದ ಅನುಭವ ಹೇಗೆ?
ಸಿನ್ ಹಾಂ, ತುಂಬ ಖುಷಿ ಆಯಿತು ಸರ್. ಇದು ಒಂದು ನಮ್ಮದು ಕನಸು, ಅದು ಇವತ್ತು ನೆರವೇರ್ತಲ್ಲ ಅಂತ ತುಂಬ ಖುಷಿಯಾಗಿದೆ ಸರ್.
ಇದೇ ಸಿನಿಮಾ ಚಿತ್ರೀಕರಣ ಟೈಮಲ್ಲಿ ಆದ ಅನುಭವಗಳು ಮತ್ತು ನಿಮ್ಮ ಕೋ ಆರ್ಟಿಸ್ಟ್ಗಳ ಬಗ್ಗೆ ಹೇಳೋದಾದರೆ,
ಸರ್, ಈ ಸಿನಿಮಾ ಮಾಡೋದಕ್ಕೆ ತುಂಬ ಕಷ್ಟಪಟ್ಟಿದ್ದೀವಿ ಸರ್ ನಾವು. ಅದೇ ತುಂಬ ಇಷ್ಟಪಟ್ಟು, ತುಂಬ ಕಷ್ಟ ಆದರೂ ಪರವಾಗಿಲ್ಲ ಅಂತ ಹೇಳಿ ಒಂದು ಟೀಮ್ ಅಂತ ಮಾಡಿಕೊಂಡು ತುಂಬ ಸ್ಟ್ರಗಲ್ ಪಟ್ಟು ಈ ಸಿನಿಮಾನ ಇವತ್ತಿನ ದಿನ ಈ ತೆರೆ ಮೇಲೆ ತಂದಿದ್ದೀವಿ ಅಂತಂದರೆ ಅದಕ್ಕೆ ತುಂಬ ಜನದ್ದು ಆಮ್, ಸಹಾಯ ಮತ್ತು ಸ್ಟ್ರಗಲ್ ತುಂಬ ಇದೆ ಸರ್.
ಶೂಟಿಂಗ್ ಕೂಡ ತುಂಬ ಜಾಗಗಳಾಗಿದೆ. ನನಗೆ ಅದಕ್ಕೆ ಡೈರೆಕ್ಟ್ರಿಗೆ ಕೇಳಬೇಕಾಗಿತ್ತು, ಕ್ವಶನ್ ಮರ್ತೋಯ್ತು ನನಗೆ.
ಹಾಂ, ಹೌದು ಸರ್. ಹೌದೌದು,
ತುಂಬ ಜಾಗಗಳ ಶೂಟಿಂಗ್ ಆಗಿದೆ, ಟ್ರಾವೆಲಿಂಗ್ ಆಗಿರ್ಬೋದು, ತುಂಬ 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 ಸುಮ್ಮನೆ ವಿಚಾರಗಳಲ್ಲ.
ಹೌದು ಸರ್. ಅಂದರೆ ಟೀಮ್ ವರ್ಕ್ ಸರ್, ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಸರ್.
ಸೊ ನಿಮ್ಮ ಪ್ರಕಾರ ಸಿನಿಮಾಗೆ ಬಂದು ಹೋಗೋ ಪ್ರೇಕ್ಷಕರು ಏನು ಯೋಚನೆ ಮಾಡ್ಕೊಂಡು ಹೊರಗೆ ಬರ್ಬೋದು?
ಅಂದರೆ ಒಂದು ಸಿನಿಮಾ ಅಂತ ಅಂದಾಗ ಎಲ್ಲರೂ ಹೇಳ್ತಾರೆ, ಅಯ್ಯೋ ಒಂದು ಸಿನಿಮಾನ ಅನ್ನೋ ಥರ ಇರುತ್ತೆ. ಬಟ್ ಇದು ಫ್ಯಾಮಿಲಿ ಕುತ್ಕೊಂಡು ನೋಡುವಂಥದ್ದು, ಎಲ್ಲೂ ಸಹ ಏನೂ ಇಲ್ಲ. ತುಂಬ ಚೆನ್ನಾಗಿ ಕತೆ ಹೋಗ್ತಾ ಇದೆ. ಒಂಥರ ಕ್ಯೂರಿಯಾಸಿಟಿ ಇದೆ ಸಿನಿಮಾದಲ್ಲಿ, ಹೇಗೆ ಹೇಗೆ ಸಿನಿಮಾ ಮುಂದೆ ಹೇಗೆ ಹೋಗುತ್ತೆ ಅನ್ನೋದೇ ಒಂದು ಕ್ಯೂರಿಯಾಸಿಟಿ ಇದೆ. ಒಟ್ಟು ಎಲ್ಲೂ ಸಿನಿಮಾದಲ್ಲೂ ನಾವು ಇದು ಹೀಗೆ ಆಗುತ್ತೆ ಅಂತ ನಾವು ಎಲ್ಲೂ ಯಾರಿಗೂ ಆಡಿಯನ್ಸ್ಗೆ ಗೊತ್ತಾಗೋದೇ ಇಲ್ಲ. ಆ ರೀತಿ ಸಿನಿಮಾನ ತುಂಬ ಚೆನ್ನಾಗಿ ತೊಗೊಂಡು ಬಂದಿದ್ದಾರೆ ಸರ್.
Thank you ಸರ್.
ಹ್ಞೂ.
ಬನ್ನಿ, ಸಿನಿಮಾದ ಹೀರೋನ ಲಾಸ್ಟಿಗೆ ಸಾಯಿಸೋದು ನೀವೇ, ನಿಮ್ಮಿಂದಲೇ ತಪ್ಪಿಸ್ಕೊಂಡು ಹೋಗಿ ಸತ್ತು ಹೋದ.
ಬನ್ನಿ.
ಮ್ಯೂಸಿಕ್ ಡೈರೆಕ್ಟರ್
ಕೆಳಗೆ ಒಂದು ಸ್ಟೆಪ್ ಕೆಳಗೆ
ಒಂದೊಂಚೂರು ಹೇಳಿಲ್ಲ ಸರ್. ಸಿನಿಮಾಲಿ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಮಾಡಿದ್ದೀನಿ, ಡಬಲ್ ಸ್ಟಾರ್ ಇನ್ಸ್ಪೆಕ್ಟರ್ ಆ್ಯಕ್ಟಿಂಗ್. ಬನ್ನಿ ರಣಧೀರ್. ನಮ್ಮ ಒಂದು ಈ ಒಂದು ಟೀಮ್ ಇದೆ, ಏನು ಕಷ್ಟಪಟ್ಟು ಸಿನಿಮಾನ ತಗೊಂಡೋಗಿದ್ದಾರೆ. ಕ್ಯಾಪ್ಟನ್ ಆಗಲಿ, ನಮ್ಮ ರಿತನ್ಯ ಅವರಾಗಲಿ, ಇದ್ರ ಹಿಂದೆ ತುಂಬ ಹಲವಾರು ಕೈಗಳು ಪಾಸಿಟಿವ್ ಆಗಿ ಶಕ್ತಿಯಾಗಿ ನಿಂತ್ಕೊಂಡು ರಾಜ ರಾಣಿನ ಬೆಳ್ಳಿ ತೆರೆ ಮೇಲೆ ತೊಗೊಂಬಂದಿದ್ದಾರೆ. ಸೊ ನಾಲ್ಕು ಸಾಂಗ್ನ ಮುದ್ದಾಗಿ ಕೊಟ್ಟಿದ್ದೀನಿ. ಆಂಜನೇಯ ಸಾಂಗು ಸೊ ವೆರಿ ಬ್ಯೂಟಿಫುಲ್ಲಾಗಿ ಬಂದಿದೆ. ಡುಯೆಟ್ ಸಾಂಗ್ ಆಗ್ಬೋದು, ಮೆಲೋಡಿ ಸಾಂಗು, ಆಮೇಲೆ ತಾಯಿ ಸೆಂಟಿಮೆಂಟು. ನಾನಂತೂ ಒಂದು ಫೈವ್ ಮಿನಿಟ್ಸ್ ಹತ್ಬಿಟ್ಟೆ. ನಮಗೆ ಒರಿಜಿನಲ್ ರಿಯಲ್ ಆಗಿ ತಾಯಿ ಇಲ್ಲ, ನಮ್ಮ ತಾಯಿನ ಇವತ್ತು ಸ್ಕ್ರೀನ್ ಮೇಲೆ ನೋಡಿದಷ್ಟು ಸಂತೋಷ ಆಯಿತು. ಸೊ ರಾಜಾರಾಣಿ ಮುಖಾಂತರ ನಮ್ಮ ತಾಯಿ ಮತ್ತೆ ಹುಟ್ಟು ಬಂದರು ಅನ್ಕೋತೀನಿ. ಆಮೇಲೆ ಮೆಲೋಡಿ ಕಿಂಗು ರಾಜೇಶ್ ಕೃಷ್ಣನ್ ಸರ್ ಎರಡು ಸಾಂಗ್ ಆಡಿದ್ದಾರೆ, ಹೇಮಂತ್ ಸರ್ ಆಡಿದ್ದಾರೆ. ಆಮೇಲೆ ನಮ್ಮ ಚೇತನ್ ನಾಯಕ್ ಅಂತ ಒಬ್ಬರು ಒಂದು ಸಾಂಗ್ ಹಾಡಿದ್ದಾರೆ, ಡಾಬಾ ಸಾಂಗು. ಸೊ ವೆರಿ ಬ್ಯೂಟಿಫುಲ್ಲಾಗಿ ಸಂಗೀತ ಮಾಡಿಕೊಟ್ಟಿದ್ದೀನಿ. ಇನ್ನು ಜನಗಳು ಹೇಳಬೇಕು. ಇನ್ನು ಡಬಲ್ ಸ್ಟಾರ್ ರೋಲ್ ಬಗ್ಗೆ ಹೇಳಬೇಕಾದ್ರೆ, ಸುಮ್ಮನೆ ಮ್ಯೂಸಿಕ್ ಮಾಡ್ಕೊಂಡಿದ್ದವನ್ನ ಬಣ್ಣ ಹಚ್ಚಿಸಿದ್ರು. ಕೊನೆಗೆ ಆ ಬಣ್ಣದ ತೆರೆ ಮೇಲೆ ಬರುವಂಥ ಬಣ್ಣದ ಆ ಕಲಾವಿದನಿಗೆ ಹೆಂಗೆ ಆ ಥರ ಒಂದು ಆ್ಯಕ್ಟಿಂಗ್ ಮಾಡಬೇಕು ಅನ್ನೋದನ್ನ ಡೈರೆಕ್ಟರು ಸ್ವಲ್ಪ ಅದನ್ನು ಪ್ರಮೋಟ್ ಮಾಡಿದ್ರು. ನೆಕ್ಸ್ಟು ಈಗ ಮ್ಯೂಸಿಕ್ ಜೊತೆಲಿ ಆ್ಯಕ್ಟಿಂಗ್ ಮಾಡೋವಂಥ ಒಂದು ಅಭಿಲಾಷನ ನನ್ನ ಹೃದಯದಲ್ಲಿ ತಂದಿಕ್ಕಿದ್ದಾರೆ. ಅದಕ್ಕೂ thanks ಹೇಳ್ತೀನಿ. ಹೋಲ್ ನಮ್ಮ ರಾಜ ರಾಣಿ ತಂಡದ ಪರವಾಗಿ ಎಲ್ಲ ನಿಮಗೂ ಪ್ರೆಸ್ ಮೀಟ್ ಅವ್ರಿಗೂ ನನ್ನ ಥ್ಯಾಂಕ್ಸ್ನ ಹೇಳ್ತೀನಿ. ಆಮೇಲೆ ಎಲ್ಲ ರಾಜ್ಯದಾದ್ಯಂತ ಎಲ್ಲೆಲ್ಲಿ ರಾಜ ರಾಣಿ ಸಿನಿಮಾ ರಿಲೀಸ್ ಆಗಿದೆಯೋ ಅಲ್ಲೆಲ್ಲರೂ ಜನಗಳು ಬಂದು ನೋಡಿ ಆಶೀರ್ವದಿಸಬೇಕು ಅಂತ ನಮ್ಮ ರಾಜ ರಾಣಿ ತಂಡದ ಪರವಾಗಿ ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಸರ್.